ಸ್ನೇಹಿತರ ಒಂದು ಇದರಿಂದ ನಾನು ಕೆಟ್ಟೋಗಿದ್ದೆ. ಈಗ ಚೆನ್ನಾಗಿ
ಮೈಕ್ ಹತ್ರ.
ಅದು ಮೈ ಮೈಕ್ ಅಲ್ಲ, ನಿಮ್ಮಿಂದ ಏನೇನು ಪಾಠ ಕಲಿತು ಕೇಳ್ಬೋದು ಅವ್ರನ್ನ.
ಚೆನ್ನಾಗಿ ನಡ್ಕೊಂಡು ಹೋಗ್ತೀನಿ. ಎಸ್
ಅನುಭವ ಹೇಳಿ,
ಅನುಭವ
ಸರ್, ಈಗ
ಕೋರ್ಟಿಗೆ ಬಂದು
ಹಾಂ,
ಗಂಡ ಹೆಂಡತಿ ಸಂಬಂಧ
ಒಂದಾಯ್ತು.
ಏನು ತೊಂದರೆ ಆಯಿತು ದೂರ ಇದ್ದಾಗ ಮತ್ತು ಈಗೇನು?
ಹಾಂ ದೂರ ಇದ್ದಾಗೆಲ್ಲ ಭಾಳ ತೊಂದರೆ ಆಯ್ತು ಸರ್.
ಹಾಂ
ಗಂಡ ಹೆಂಡತಿ ಜೊತೆಗಿದ್ದರೆ ಮಕ್ಕಳು ಮಕ್ಕಳ ಭವಿಷ್ಯಕ್ಕೂ ಚೆನ್ನಾಗುತ್ತೆ ಸರ್.
ಹಾಂ
ನನ್ನ ತಪ್ಪು ನನಗೆ ಈಗ ಅರಿವಾಯ್ತು.
ಚೆನ್ನಾಗಿ
ಮಕ್ಕಳನ್ನ ಈಗ ಒಂದು ವರ್ಷದಿಂದ ದೂರ ಇಟ್ಕೊಂಡು ಭಾಳ ಕಷ್ಟಪಟ್ಟಿನಿ ಒಬ್ಬಳೇ ಸಿಂಗಲ್ಲಾಗಿ.
ಸರಿ.
ಇಲ್ಲ, ಇನ್ಮೇಲೆ ನಾ ಈ ಥರ ಸಫರ್ ಪಡಲ್ಲ, ಚೆನ್ನಾಗಿರ್ತೀವಿ ಸರ್ ಇನ್ಮೇಲೆ.
ಆಮೇಲೆ ನೀವು ಆದಾಯಕ್ಕೆ ಏನ್ ಮಾಡ್ಕೊಳ್ರಿ ಸಾಹೇಬ್ರು ಹೇಳಿಕ್ಕೆ ಏನ್ ಮಾಡಿದ್ರಿ ಅಂತ
ಈಗೊಂದು ಹಸು ಮಾಡ್ಕೊಂಡಿವಿ ಸರ್. ಇವಾಗ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ತಾ ಇದೀವಿ. ಸ್ಕೂಲಿಗೆ ಕಳಿಸಿದ್ದು ಬೇರೆ ಟೈಮ್ನಾಗೆಲ್ಲ ನಾವು ಹೊಲಕ್ಕೆ ಹೋಗಿ ನಮ್ಮ ಕೆಲಸ ನಾವು ಮಾಡ್ಕೊಳ್ತಾ ಇದೀವಿ. ಬಟ್ ಇನ್ಮೇಲೆ ಚೆನ್ನಾಗಿರ್ತೀವಿ ಸರ್ ನಾವು.
ಬೇರೆಯವ್ರಿಗೆ ಏನ್ ಹೇಳ್ತೀರಾ ತಾವು?
ಬೇರೆಯವರಿಗೆ ಅದೇ ಸರ್, ಇಬ್ಬರ ನಡುವೆ ಮೂರನೇವರಿಗೆ ಲಾಭ ಅನ್ನೋಂಗೆ ಬೇರೆಯವ್ರನ್ನ ಯಾರನ್ನೂ ಹತ್ರ ಸೇರ್ಸ್ಕೋಬಾರ್ದು. ಹತ್ರ ಸೇರ್ಸ್ಕೊಳೋದ್ರಿಂದ ನಮ್ಮ ಜೀವನ ಹಾಳಾಕತಿ ಅನ್ನೋದು ಕಲ್ತ್ಕೊಂಡಿನಿ ಇಷ್ಟೇ.
ಸರಿ, ಆಯ್ತು.
ಈಗ ಎರಡು ಗಂಟೆವರೆಗೂ ನನಗೆ ಆಯಿತಾ, ಎರಡು ಗಂಟೆಗೆ ನನಗೆ ಬಂದಿರೋ ಸಂದೇಶದಲ್ಲಿ ಎರಡು ಲಕ್ಷ ಐವತ್ತೆಂಟು ಸಾವಿರ ಐವತ್ತು ಐವತ್ತೆಂಟು ಸಾವಿರ ಪಿ ಎಲ್ ಸಿ ಕೇಸಸ್, ವ್ಯಾಜ್ಯ ಪೂರ್ವದ ಪ್ರಕರಣಗಳು, Bank ಕೇಸಸ್ಗಳು, revenue ಕೇಸಸ್ಗಳು, ಟ್ಯಾಕ್ಸ್ ರಿಕವರಿ ಅಂಥ ಕೇಸ್ಗಳು, ಪಿ ಎಲ್ ಸಿ ಕೇಸಸ್ ಅಂತ ಹೇಳ್ತಾರಂಥದ್ದು.
Tax recovery bank case.
ಮತ್ತು ಟೋಟಲ್ ಸಿವಿಲ್ ಕೇಸಸ್ನಲ್ಲಿ ಏಳು ಸಾವಿರದ ಏಳ್ನೂರು ಇಷ್ಟಾಗಿದೆ. ಇಷ್ಟು ಎಲ್ಲ ಮತ್ತೊಮ್ಮೆ ಹೇಳ್ತೀನಿ, ಎಲ್ಲ ನನ್ನ ಸಹೋದರ ಸಹೋದರ ನ್ಯಾಯಾಧೀಶರು, ಎಲ್ಲ ಸಂಘದ ವಕೀಲರು, ದಾವಣಗೆರೆ ಆಗಲಿ, ಹೊನ್ನಹಳ್ಳಿ ಆಗಲಿ, ಜಗಳೂರು ಮತ್ತು Channagiri ಮತ್ತು ಹರಿಹರ ಎಲ್ಲ ವಕೀಲರು ತುಂಬ ಕೋಆಪ್ರೇಟ್ ಮಾಡಿದ್ದಾರೆ, Lok Adalat ಗೆ ಮಾಡ್ತಾ ಬಂದಿದ್ದಾರೆ.
Channagiri, Harihara.
ಮತ್ತು ಪತ್ರಕರ್ತರು ಸಹಿತ ಇದ್ರ ಬಗ್ಗೆ ಸಾಕಷ್ಟು ಇದ್ರ ಮಹತ್ವದ ಬಗ್ಗೆ ಹೇಗೆ ಅಂತ ಎಲ್ಲರೂ ನೀವು ಪತ್ರಕರ್ತರು ಕೂಡ ಇದ್ರ ಬಗ್ಗೆ ಸಾಕಷ್ಟು ಯಾವ ರೀತಿಯಲ್ಲಿ ಬರಬೇಕು ಅದೇ ರೀತಿ ಪ್ರಚಾರ ಮಾಡ್ಕೊಂಡು ಬಂದಿದ್ದೀರಾ. ಅದಲ್ಲದೆ ಇವರು ಕನ್ಸಿಲಿಯೇಟರ್ಸು, ಪ್ರತಿಯೊಂದು ಕೋರ್ಟ್ನಲ್ಲಿ ಕನ್ಸಿಲಿಯೇಟರ್ಸ್ ಅಂತಲೂ ಇರ್ತಾರೆ, ಅವರು ಕೂಡ ಕೋಆಪ್ರೇಟ್ ಮಾಡಿದ್ದಾರೆ, ಭಾಗವಹಿಸಿದ್ದಾರೆ ಈ ಒಂದು ಲೋಕ್ ಅದಾಲತ್ನಲ್ಲಿ. ಮತ್ತು ಈ ಥರ LokAdalat ಯಾವುದೇ ಥರ ವ್ಯಾಜ್ಯ ಸಕ್ಸಸ್ಫುಲ್ ಆದ ಆಗಿದ್ದಲ್ಲಿ ಅದನ್ನು ಜನರು ನೋಡಿಬಿಟ್ಟು ಅವರು ತಮ್ಮ ತಮ್ಮ ಪ್ರಕರಣವನ್ನು ರಾಜಿ ಮಾಡ್ಕೊಳ್ಳೋಕ್ಕೆ ಒಂದು ಮಾರ್ಗದರ್ಶನ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳ ಅರ್ಥ ಮಾಡಿಕೊಂಡು ತಮ್ಮ ತಮ್ಮ ಪ್ರಕರಣವನ್ನು ಕೊ ನ್ಯಾಯಾಲಯದಲ್ಲಿ ಬಂದು ಅದನ್ನು ಅದೇ ರೀತಿ ಬಗೆಹರಿಸ್ಕೊಳ್ಳೋಕ್ಕೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಎಲ್ಲ ಜನರಿಗೆ. ಇಷ್ಟರ ಜೋಡಿಗಳು ಒಟ್ಟು ಹೋಗಿರೋದು ಇಪ್ಪತ್ತೈದು ಇಪ್ಪತ್ತೈದು ಜೋಡಿಗಳು ಒಟ್ಟಿಗೆ ಹೋಗಿದ್ದಾರೆ. ಟ್ವೆಂಟಿ ಫೈವ್ ಇಪ್ಪತ್ತೈದು ಜೋಡಿಗಳು ಹೋಗಿದೆ. ಇಷ್ಟು ಹಾಂ ಆಯ್ತಲ್ಲ? Thank.